Hello friends, welcome to my channel. Friends, ಇವತ್ತು ನಾನು one gram gold plated long ಹಾರಗಳನ್ನು ತೊಗೊಬಂದಿದ್ದೀನಿ. ಸೊ ಸಾಕಷ್ಟು ಜನ ಕೂಡ ಕೇಳ್ತಾನೆ ಇದ್ರಿ, ಒನ್ ಗ್ರಾಮಲ್ಲಿ ಸ್ವಲ್ಪ ಲಾಂಗ್ ಹಾರಗಳನ್ನು ತೋರಿಸಿ ಅಂತ ಹೇಳಿ. ಸೊ ತ್ರೀ ಡಿಫ್ರೆಂಟ್ ಡಿಸೈನಲ್ಲಿ ತೊಗೊಬಂದಿದ್ದೀನಿ. I hope ನಿಮಗೆ ಮೂರು ಕೂಡ ಲೈಕ್ ಆಗ್ಬೋದು. ನೋಡ್ತಾ ಇದ್ರಲ್ವ, ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಒಂದೊಂದೇ ನಿಮಗೆ ತೋರಿಸ್ತಾ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಪ್ರೈಸ್ ಎಷ್ಟು ಅಂತ ಹೇಳಿ. ಆ್ಯಂಡ್ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನನ್ನ ವಾಟ್ಸಪ್ ನಂಬರ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಸೊ ಜಸ್ಟ್ ವೀಡಿಯೋನ ಪಾಸ್ ಮಾಡಿ ಸ್ಕ್ರೀನ್ಶಾಟ್ ತೆಗೆದು ನಂಬರ್ಗೆ ನೀವು ವಾಟ್ಸಪ್ ಮಾಡಿ ಬುಕ್ ಮಾಡ್ಕೋಬೋದು, ಓಕೆನಾ? ಸೊ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಟ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನಲ್ಲಿ ಇವತ್ತಿನ ವಿಡಿಯೋ ನೋಡ್ತಿದ್ದೀರಾ ಅಂತ ಹೇಳಿದ್ರೆ, ಸೊ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ರೀತಿ ಶಾಪಿಂಗ್ ರಿಲೇಟೆಡ್ ವಿಡಿಯೋಸ್ ಆಗಿರ್ಬೋದು and skin care related videos ಆಗಿರ್ಬೋದು, ಎವ್ರಿ ಡೇ ಅಪ್ಲೋಡ್ ಆಗ್ತೈತೆ ವಿಡಿಯೋಸ್ ಎಲ್ಲ. ನೀವು ಒನ್ ಟೈಮ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರೆ ನಾವು ನೆಕ್ಸ್ಟ್ ವಿಡಿಯೋಸ್ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮೂಲಕ ಸಿಕ್ಬಿಡುತ್ತೆ. ಸೊ that ನೀವು ಆರಾಮ ಫ್ರೀಯಾಗಿ ಈಸಿಯಾಗಿ ನೋಡ್ಬೋದು, ಯಾವ ವಿಡಿಯೋಸು ಕೂಡ ಮಿಸ್ ಆಗೋದಿಲ್ಲ, ಓಕೆನಾ? ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತೀರಾ ಅಂತ ಅನ್ಕೊಳ್ತಾ, ಸೊ ಕ್ವಿಕ್ ಆಗಿ ತಡ ಮಾಡ್ದಂತೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಫ್ರೆಂಡ್ಸ್, ಫಸ್ಟ್ ಲಾಂಗ್ ಹಾರ ಬಂದು ಚೈನ್ ವಿತ್ ಪೆಂಡೆಂಟ್ ಇರೋಂಥ ಒಂದು ಲಾಂಗ್ ಹಾರ ನಿಮಗೆ ತೋರಿಸ್ತಾ ಇದೀನಿ ನೋಡಿ. ಪೆಂಡೆಂಟ್ ಸಖತ್ತ ಕೊಟ್ಟಿದ್ದಾರೆ ಅಲ್ವಾ? ಸೊ ಇದು ಬಂದು ಚಾನ್ಬಾಲಿ ಇಯರಿಂಗ್ ಪೆಂಡೆಂಟ್ ಬರುತ್ತಲ್ವಾ, ಸೊ ಆ ರೀತಿ ಡಿಸೈನ್ ಮಾಡಿದ್ದಾರೆ. ಹಾಫ್ ಮೂನ್ ಡಿಸೈನ್ ಅಂತ ಹೇಳ್ಬೋದು. ಫುಲ್ಲು ಗೋಲ್ಡಲ್ಲೇ ಮಾಡಿದ್ದಾರೆ ನೋಡಿ. ಕಟ್ ವರ್ಕ್ ಡಿಸೈನ್ ಆಗಿರ್ಬೋದು, ಸೊ ಆ ರೀತಿಯನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಸೈಡಲ್ಲಿ ಮ್ಯಾಂಗೋ ಶೇಪ್ ಕೊಟ್ಟಿದ್ದಾರೆ ನೋಡಿ. ಸೊ ಅದೇ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ಪೆಂಡೆಂಟು ಮಧ್ಯದಲ್ಲಿ ಮರೂನ್ ಕಲರ್ ಸ್ಟೋನ್ಸ್ ಕೊಟ್ಟಿದ್ದಾರೆ ಅಷ್ಟೇ, ಜಾಸ್ತಿ ಸ್ಟೋನ್ಸ್ ಏನು ಕೂಡ ಇಲ್ಲ. ಆ್ಯಂಡ್ ಇದು ಬಂದು ಹ್ಯಾಂಡ್ ವರ್ಕಲ್ಲಿ ಮಾಡಿರೋವಂಥದ್ದು, ಯಾವುದೇ ರೀತಿ ಮೆಷಿನ್ ವರ್ಕ್ ಅಲ್ಲ. ಮತ್ತೆ ಚೈನ್ ನೋಡಿದ್ರಲ್ವಾ, ಸೊ ಅದು ಬಂದು ಫಿಕ್ಸ್ಡ್ ಆಗಿದೆ. ಮತ್ತೆ ಚೈನ್ ಕೂಡ ಅಷ್ಟೇ, ಇವಾಗ ಸ್ವಲ್ಪ ಮಾಂಗಲ್ಯ ಚೈನಲ್ಲಿ ಈ ಒಂದು ಡಿಸೈನ್ ಪ್ಯಾಟರ್ನ್ ಸ್ವಲ್ಪ ಟ್ರೆಂಡಿ ಆಗಿದೆ ಅಂತಲೇ ಹೇಳ್ಬೋದು. Why because ಸ್ವಲ್ಪ ಸ ಕಡಿಮೆ ಗ್ರಾಮ್ಸಲ್ಲೇ ಸ್ವಲ್ಪ ನೋಡೋದಕ್ಕೆ ದಪ್ಪ ಕಾಣುತ್ತೆ ಅಂತ ಹೇಳ್ಬಿಟ್ಟು ಸೊ ಸುಮಾರು ಜನ ಕೂಡ ತಗೊತಾ ಇರ್ತಾರೆ. ಸೇಮ್ ಅದೇ ರೀತಿ ಚೈನಲ್ಲಿರೋದನ್ನ ನಿಮಗೆ ತಗೊಬಂದು ತೋರಿಸ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿದೆ, ವೇರ್ ಮಾಡ್ಕೊಂಡು ಒಂದು ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಆಗಿ ಕಾಣಿಸುತ್ತೆ. ಆ್ಯಂಡ್ ಟ್ವೆಂಟಿ ಏಯ್ಟ್ ಇಂಚಸ್ ಅಷ್ಟು ಬರುತ್ತೆ, ಇದು ಮೆನ್ಷನ್ ಕೂಡ ಮಾಡಿದ್ದೀನಿ ನೋಡಿ ಅಲ್ವಾ. ಸೊ ಇದು ಬಂದು ಒನ್ ಗ್ರಾಮ್ ಗೋಲ್ಡ್ ಪ್ಲೇಟೆಡ್, ಮತ್ತು ಗೇರು ಫಿನಿಶಿಂಗ್ ಆಗಿರ್ಬೋದು ಆ್ಯಂಡ್ ಆಲ್ಸೋ ಮ್ಯಾಟ್ ಫಿನಿಶಿಂಗ್ ಆಗಿರ್ಬೋದು, ಮತ್ತು ಮೇನ್ ಆಗಿ ಪಂಚಲೋಹ, ಸೊ ಎಲ್ಲದೂ ಕೂಡ ಮಿಕ್ಸ್ಡ್ ಆಗಿದೆ. ಸೊ ಹಾಗಾಗಿ ನಿಮಗೆ ಇದು ವೇರ್ ಮಾಡ್ಕೊಂಡಾಗ ರೋಲ್ಡ್ ಗೋಲ್ಡ್ ಅಥವಾ ಒನ್ ಗ್ರಾಮ್ ಗೋಲ್ಡ್ ಆ ರೀತಿ ನಿಮಗೆ ಫೀಲೇ ಬರೋದಿಲ್ಲ. ಒರಿಜಿನಲ್ ನೈನ್ ಒನ್ ಸಿಕ್ಸ್ ಒಂದು ಹಾಲ್ ಮಾರ್ಕಲ್ಲೇ ತೊಗೊಂಡಿದ್ದೀರಾ, ಸೊ ಅದೇ ರೀತಿಯೇ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸೊ ಮತ್ತು ನಾನು ಲೈಟ್ ಯಾವುದು ಕೂಡ ಎಕ್ಸ್ಟ್ರಾ ಹಾಕಿಲ್ಲ, ನಾರ್ಮಲ್ ಲೈಟಲ್ಲೇ ನಾನು ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ. ಸೊ ಬೇಕು ಅಂತ ಹೇಳಿದ್ರೆ ತಗೊಳ್ಳಿ. ಮತ್ತು ಪ್ರೈಸ್ ಎಷ್ಟು ಅಂತಲೂ ಕೂಡ ಮೆನ್ಷನ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ, Free shipping. ಸೊ ಬೇಗ ಬೇಗ ಬುಕ್ ಮಾಡಿಕೊಡಿ. ಮತ್ತು ಔಟ್ ಆಫ್ ಸ್ಟಾಕ್ ಆಯಿತು ಅಂತ ಹೇಳಿದ್ರೆ ಸೀರಿಯಸ್ಲಿ ಸಿಗೋದಿಲ್ಲ, ಮತ್ತು ತುಂಬಾ ಡಿಲೇ ಕೂಡ ಆಗುತ್ತೆ ಫ್ರೆಂಡ್ಸ್. ಸೊ ಹಾಗಾಗಿನೇ ನಿಮಗೆ ಲೈಕ್ ಆದ ತಕ್ಷಣ ಸ್ಕ್ರೀನ್ಶಾಟ್ ಮಾಡಿ, ಇಲ್ಲ ನಂಬರ್ ವಾಟ್ಸಪ್ ಕಳಿಸ್ತಿದಲ್ವ ನನ್ನ ನಂಬರ್, ಈ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಡಿ. ಆ್ಯಂಡ್ ನೆಕ್ಸ್ಟ್ ಲಾಂಗ್ ಹಾರ ಬಂದು ಹವಳದ ಲಾಂಗ್ ಹಾರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಗೋಲ್ಡಲ್ಲಿ ಅವಾಗೆಲ್ಲ ಸಖತ್ ಟ್ರೆಂಡಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಆ್ಯಂಡ್ ಇವಾಗಲೂ ಕೂಡ ತುಂಬ ಜನ ತಗೊತಾ ಇರ್ತಾರೆ ಮಾಂಗಲ್ಯ ಸರದ ಜೊತೆಗೆ ಇದನ್ನು ಹಾಕೊಳ್ಳಿಕ್ಕೆ. ಮತ್ತು ಇದು ನೋಡೋದಕ್ಕೆ ಸ್ವಲ್ಪ ಮಾಂಗಲ್ಯ ಥರನೂ ಕೂಡ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಕೋರಲ್ ಕೊಟ್ಟಿದ್ದಾರಲ್ವಾ, ಸೊ ತುಂಬಾನೇ ಲಕ್ಷಣವಾಗಿ ಕಾಣಿಸುತ್ತೆ. ಮತ್ತು ಪೆಂಡೆಂಟ್ ನೋಡಿ ತುಂಬಾನೇ ಚೆನ್ನಾಗಿ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ ಹ್ಯಾಂಡ್ ವರ್ಕಲ್ಲಿ ಮಾಡಿರೋಂಥದ್ದು. ಮತ್ತೆ ಪೆಂಡೆಂಟಲ್ಲಿ ಹವಳ ಕೊಟ್ಟಿದ್ದಾರಲ್ವಾ, ತುಂಬಾ ಚೆನ್ನಾಗಿ ಫಿನಿಶಿಂಗಲ್ಲಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಒಂದು ರೀತಿ ಡೊಂಕ ಪಂಕ ಥರ. ಸೊ ನೀವು ನೋಡಿರ್ತೀರ, ಈಗ ಒನ್ ಗ್ರಾಮ್ ಗೋಲ್ಡ್ ನೀವೇನಾರು ತೊಗೊಳಕ್ಕೆ ಹೋದಾಗ ಆ ಫಿನಿಶಿಂಗೇ ಚೆನ್ನಾಗಿರೋದಿಲ್ಲ. ಒಂದು ಫಿನಿಶಿಂಗ್ ಚೆನ್ನಾಗಿದೆ, ಇನ್ನೊಂದು ಫಿನಿಶಿಂಗ್ ಚೆನ್ನಾಗಿರೋದಿಲ್ಲ. ಬಟ್ ಇದು ನೋಡಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಫಿನಿಶಿಂಗ್. ಸೊ ಹಾಗಾಗಿ ನಾನು ಈ ಒಂದು ಎರಡು ಲಾಂಗ್ ಹಾರನ ತಗೊಬಂದಿದ್ದು, ತುಂಬ ಚೆನ್ನಾಗಿದೆ. ಆ್ಯಂಡ್ ಲೆಂತ್ ಕೂಡ ಅಷ್ಟೇ ಟ್ವೆಂಟಿ ಏಯ್ಟ್ ಇಂಚಸ್ ಅಷ್ಟು ಲೆಂತ್ ಬರುತ್ತೆ. ಆ್ಯಂಡ್ ಮತ್ತೆ ಬ್ಯಾಕ್ ಚೈನ್ ಕೂಡ ಅಷ್ಟೇ ಲಾಕ್ ಸಿಸ್ಟಮ್ ಥರ ಕೊಟ್ಟಿದ್ದೀವಿ. ಆ ಫಸ್ಟ್ ಒನ್ ತೋರ್ಸ್ನಲ್ಲ, ಸೊ ಅದಕ್ಕೆ ನೀವು ಹಾಗೇನೆ ಹಾಕೋಬೋದು, ಇದನ್ನು ಹಾಗೇನೆ ಹಾಕೋಬೋದು. ಬಟ್ ಇದು ಸ್ವಲ್ಪ ಡಿಸೈನ್ ಚೇಂಜ್ ಇದೆ ಅಂತಲೇ ಹೇಳ್ಬೋದು. ನೀವೇ ನೋಡ್ತಾ ಇದ್ರಲ್ವಾ. ಆ್ಯಂಡ್ ತುಂಬಾ ದಪ್ಪದಾಗೂ ಕೂಡ ಕಾಣಿಸುತ್ತೆ. ಮಧ್ಯದಲ್ಲಿ ಗೋಲ್ಡ್ ಬಾಲ್ಸ್ ಕೊಟ್ಟಿದ್ದೀವಿ ಆ್ಯಂಡ್ ಸೈಡಲ್ಲಿ ಕೋರಲ್ನ ಕೊಟ್ಟಿರುವಂಥದ್ದು ತುಂಬ ಚೆನ್ನಾಗಿದೆ. ಸೊ ಬೇಕು ಅಂತ ಹೇಳಿದ್ರೆ ಬೇಗ ಬೇಗನೆ ಸ್ಕ್ರೀನ್ಶಾಟ್ ತೆಗೆದು ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ ಬುಕ್ ಮಾಡಿಕೊಡಿ. ಮತ್ತು ಪ್ರೈಸ್ ಎಷ್ಟು ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಸೊ ಮೆನ್ಷನ್ ಕೂಡ ಮಾಡಿದ್ದೀನಿ, just thousand five hundred free shipping ಇರುತ್ತೆ. ಎಲ್ಲೂ ಇಷ್ಟು ಕಡಿಮೆ ಪ್ರೈಸಲ್ಲಿ ನಿಮಗೆ ಸಿಗೋದೇ ಚಾನ್ಸೇ ಇಲ್ಲ. ಸಿಕ್ಕಿದ್ರೂ ಕೂಡ ನಿಮಗೆ ಲೋ ಕ್ವಾಲಿಟಿನಲ್ಲಿ ಸಿಗ್ಬೋದು, ಅಥವಾ ಬೇಗನೆ ಪಾಲಿಶ್ ಎಲ್ಲ ಹೋಗೋದಂಥದ್ದು, ಅಥವಾ ರೋಲ್ಡ್ ಗೋಲ್ಡ್ ಅಂತ ಹೇಳಿ ಗೊತ್ತಾಗ್ಬಿಡತ್ತೆ. ಬಟ್ ಇದು ಸೇಮ್ ನೈನ್ ಒನ್ ಸಿಕ್ಸ್ ಗೋಲ್ಡಲ್ಲಿ ಮಾಡ್ಕೊಂಡಿರೋ, ಸೊ ಅಂದರೆ ತಗೊಂಡಿದ್ದೀರಾ ಅಂತ ಅಂದ್ಕೊಂಡ್ಬಿಡ್ತಾರೆ, ಅಷ್ಟು ತುಂಬ ಚೆನ್ನಾಗಿದೆ. ಸೊ ಬೇಕು ಅಂತ ಹೇಳಿದ್ರೆ ಬೇಗ ಬೇಗನೆ ಬುಕ್ ಮಾಡ್ಕೊಳ್ಳಿ, ಓಕೆನಾ. ಆ್ಯಂಡ್ ನೆಕ್ಸ್ಟ್ ಲಾಂಗ್ ಹಾರ ಬಂದು ಸೇಮ್ ಚಿನ್ನಕ್ಕೆ ಟಕ್ಕರ್ ಕೊಡುವಂಥ ಲಾಂಗ್ ಹಾರ ಇದು ಅಂತಲೇ ಹೇಳ್ಬೋದು. ನೋಡಿ ಎಲ್ಲೂ ಕೂಡ ನಿಮಗೆ ಇದು ರೋಲ್ಡ್ ಗೋಲ್ಡ್ ಅಥವಾ ಒನ್ ಗ್ರಾಮ್ ಗೋಲ್ಡ್ ಅಂತ ಅನ್ಸೋದೇ ಇಲ್ಲ. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕಲ್ಲಿ ಮಾಡ್ಕೊಂಡಿದ್ದೀರಾ, ಮಾಡಿಸ್ಕೊಂಡಿದ್ದೀರಾ, ತಗೊಂಡಿದ್ದೀರಾ ಅಂತ ಅನ್ಕೊಂತಾರೆ. ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇದು ಬಂದು ಲಕ್ಷ್ಮಿ ಡಿಸೈನಲ್ಲಿರುವಂಥ ಸಿಕ್ಕಾಪಟ್ಟೆ ದೊಡ್ಡದಾಗಿರುವಂಥ ಲಾಂಗ್ ಹಾರ ಫ್ರೆಂಡ್ಸ್. ನೀವು ನೋಡಿರ್ತೀರಾ, ಯು ಶೇಪಲ್ಲಿ ಬರುತ್ತೆ ನೋಡಿ ಗೋಲ್ಡಲ್ಲೆಲ್ಲ ಸೇಮ್ ಅದೇ ಫಿನಿಶಿಂಗಲ್ಲಿರುವಂಥದ್ದು. ಬ್ಯಾಕ್ ಚೈನ್ ಬರೋದಿಲ್ಲ, ಸೊ ಥ್ರೆಡ್ ಯೂಸ್ ಮಾಡ್ಕೋಬೇಕಾಗತ್ತೆ. ಆ್ಯಂಡ್ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿ ಗಟ್ಟಿಯಾಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಲಕ್ಷ್ಮಿ ಒಂದು ಐಡಲ್ ಮಾತ್ರ ತುಂಬ ಚೆನ್ನಾಗಿದೆ. ಮತ್ತು ಜಾಸ್ತಿ ಏನು ಒಂದು ಸ್ಟೋನ್ ವರ್ಕ್ ಇಲ್ಲ, ಅದು ಏನು ಮಾಡಿದಾರಲ್ಲ ಲಕ್ಷ್ಮಿ ಡಿಸೈನ್ ಮಾಡಿದಾರೆ. ಸೊ ಲಾಸ್ಟಲ್ಲಿ ಆ ಒಂದು ಮರೂನ್ ಕಲರ್ ಸ್ಟೋನ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಮಧ್ಯದಲ್ಲಿ ಎಲ್ಲೂ ಕೂಡ ಸ್ಟೋನ್ಸ್ ಕೊಟ್ಟಿಲ್ಲ, ಸ್ವಲ್ಪ ಹೈಲೈಟ್ ಆಗಲಿ ಅಂತ ಕೊಟ್ಟಿರೋದು ಅಷ್ಟೇ. ಆ್ಯಂಡ್ ಮತ್ತೆ ಪೆಂಡೆಂಟಲ್ಲೂ ಕೂಡ ಅಷ್ಟೇ ನೋಡಿ, ಬರೀ ಒಂದು ನಾಲ್ಕು ಕಡೆ ಅಷ್ಟೇ ಕೊಟ್ಟಿರೋಂಥದ್ದು. ಫುಲ್ಲು ಗೋಲ್ಡೇ ಕಾಣಿಸುತ್ತೆ ನೀವು ವೇರ್ ಮಾಡ್ಕೊಂಡಾಗ, ತುಂಬ ಚೆನ್ನಾಗಿದೆ. ಡಬಲ್ ಸ್ಟೆಪ್ಪಲ್ಲಿ ಬರುತ್ತೆ. ಫಸ್ಟು ನೋಡಿ ಸಣ್ಣ ಸಣ್ಣ ಬಾಲ್ ಬರುತ್ತಲ್ವ, ಸೊ ಆ ರೀತಿನಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಲಾಸ್ಟ್ ಬಂದ್ಬಿಟ್ಟು ಒಂಥರ ಕಾಯಿನ್ ಡಿಸೈನಲ್ಲಿ ಲಕ್ಷ್ಮಿ ಮಾಡಿರೋಂಥದ್ದು. ಸೊ ತುಂಬ ಚೆನ್ನಾಗಿದೆ ವರ್ಕು. ಇದು ಹ್ಯಾಂಡ್ ವರ್ಕ್ ಮಾಡಿರೋಂಥದ್ದು, ಮೆಷಿನ್ ವರ್ಕ್ ಅಲ್ಲ. ತುಂಬಾನೇ ಗಟ್ಟಿ ಇದೆ ಮತ್ತು ತುಂಬ ಹೆವಿ ಇದೆ ಅಂತಲೇ ಹೇಳ್ಬೋದು. ಸೊ ನಾವು ಇದನ್ನೇ ಗೋಲ್ಡಲ್ಲಿ ತಗೊಂತೀವಿ ಅಂತ ಹೇಳಿದ್ರೆ ಮಿನಿಮಮ್ ಅಂದರೂ ಒಂದು ಅರವತ್ತರಿಂದ ಎಪ್ಪತ್ತು ಗ್ರಾಮ್ಸ್ ಅಂತೂ ಬೇಕೇ ಬೇಕಾಗತ್ತೆ. ಸೊ ಅಷ್ಟು ಹೆವಿ ಹೆವಿ ಆಗಿದೆ. ಮತ್ತು ಇವಾಗಿನ ಗೋಲ್ಡ್ ರೇಟಲ್ಲಂತೂ ಒಂದು ಹತ್ತರಿಂದ ಹನ್ನೊಂದು ಲಕ್ಷ ಅಂತೂ ಆಗೇ ಬಿಡತ್ತೆ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಜಾಸ್ತಿ ಆಗ್ಬೋದು, ಗೊತ್ತಿಲ್ಲ, ಹೇಳೋಕ್ಕಾಗಲ್ಲ. ಬಟ್ ನೋಡಿ ಸೇಮ್ ಗೋಲ್ಡ್ ಥರನೇ ಇದೆ. ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ಶಾಟ್ ಮಾಡಿ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿಕೊಂಡು ಬುಕ್ ಮಾಡ್ಕೊಳ್ಳಿ. ಆ್ಯಂಡ್ ಈ ಲಾಂಗ್ ಹಾರಕ್ಕೆ ಗೇರು ಫಿನಿಶಿಂಗ್ ಆಗಿರ್ಬೋದು, ಮ್ಯಾಟ್ ಫಿನಿಶಿಂಗ್ ಆಗಿರ್ಬೋದು, ಮತ್ತು ಪಂಚಲೋಹ, ಸೊ ಮೂರು ಕೂಡ ಮಿಕ್ಸ್ಡ್ ಮಾಡಿದ್ದಾರೆ.
ಮತ್ತು ನಾನು ಆಗಲೇ ಹೇಳಿದ್ನಲ್ಲ, ಸೇಮ್ ಗೋಲ್ಡ್ ಥರನೇ ಅನ್ಸುತ್ತೆ ಫ್ರೆಂಡ್ಸ್. ನನಗಂತೂ ಇದು ಸಿಕ್ಕಾಪಟ್ಟೆ ಪರ್ಸ್ನಲಿ ಇಷ್ಟ ಆಯಿತು. ನಾನು ಕೂಡ ಒಂದು ತೊಗೊಳ್ಳೋಣ ಅಂತ ಅನ್ಕೊಂಡ್ಬಿಟ್ಟಿದ್ದೀನಿ, ಅಷ್ಟು ತುಂಬ ಚೆನ್ನಾಗಿದೆ. ಆಮೇಲೆ ನೀವು ಥ್ರೆಡ್ ಯೂಸ್ ಮಾಡಿ, ಚೈನ್ ಯಾವುದು ಕೂಡ ಹಾಕ್ಲಿಕ್ಕೆ ಹೋಗಬೇಡಿ, ಆಮೇಲೆ ಚೆನ್ನಾಗಿ ಕಾಣಿಸೋದಿಲ್ಲ. ಮತ್ತು ಇದೊಂದೇ ಸಿಂಪಲ್ ಹಾಕೊಂಡು ಹೋದ್ವಿ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇನ್ನೊಂದು ಶಾರ್ಟ್ ನೆಕ್ಲೆಸ್ ಬೇಕು, ಸೊ ಆ ರೀತಿನಲ್ಲಿ ಬೇಡ ಬೇಡ, ಇದೊಂದೇ ತುಂಬ ಚೆಂದ ಕಾಣಿಸುತ್ತೆ. ರೇಷ್ಮೆ ಸೀರೆಗಂತೂ ಮಸ್ತಾಗಿ ಕಾಣಿಸುತ್ತೆ. ಸೊ ಬೇಕು ಅಂತ ಹೇಳಿದ್ರೆ ತಗೊಳ್ಳಿ. ಮತ್ತು ಪ್ರೈಸ್ ಕೂಡ ನಾನು ಕಡಿಮೆ ಪ್ರೈಸಲ್ಲೇ ಕೊಡ್ತಾ ಇದ್ದೀನಿ, ಬರೀ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಅಷ್ಟೇ, ಆರಾಮ್ಸಾಗಿ ಕೊಡ್ಬೋದು. ನಿಮಗೂ ಕೂಡ ಜಾಸ್ತಿ ಅಂತ ಅನಿಸ್ಬೋದು, ಬಟ್ ಇದು ನೋಡೋದಕ್ಕೆ ಗೋಲ್ಡ್ ಥರನೇ ಇದೆ. ನಾವು ನಾರ್ಮಲ್ ಆಗಿ ನೀವು ಕೂಡ ನೋಡಿರ್ತೀರಾ. ಸೊ ನಾನು ಯೂಶ್ವಲಿ ಸ್ವಲ್ಪ ಚೆನ್ನಾಗಿದ್ದೇ ಇರೋಂಥ ಕ್ವಾಲಿಟಿ ಆ ರೀತಿ ತೋರಿಸೋದೇ ಇಲ್ಲ. ಫುಲ್ ಪ್ರೀಮಿಯಂ ಕ್ವಾಲಿಟಿ ಅಥವಾ ಹೈ ಪ್ರೀಮಿಯಂ ಕ್ವಾಲಿಟಿ ಅಂತಲೂ ಕೂಡ ಹೇಳ್ಬೋದು. ಸೇಮ್ ಗೋಲ್ಡ್ ಜುವೆಲ್ರಿ ಮತ್ತು ಈ ಒಂದು ಜುವೆಲ್ರಿಗಳನ್ನು ನೀವು ಅಕ್ಕಪಕ್ಕ ಇಟ್ರಿ ಅಂತ ಹೇಳಿದ್ರೆ ಸೇಮ್ ನೋಡೋದಕ್ಕೆ ಹಾಗೇನೆ ಕಾಣಿಸುತ್ತೆ. ಮತ್ತು ಲೈಫ್ ಟೈಮ್ ಕೂಡ ವ್ಯಾರಂಟಿ ಇರುತ್ತೆ. ಸೊ ನೀವು ಜಾಸ್ತಿ ಏನು ಬಿಸಿಲಲ್ಲಿ ಅಥವಾ ಬಿಸಿನೀರು ಹಾಕೋದು, ಪರ್ಫ್ಯೂಮ್ ಹಾಕುವಂಥದ್ದು, ಸೊ ಆ ರೀತಿ ಮಾಡೋಕ್ಕೆ ಹೋಗ್ಬೇಡಿ. ಡ್ಯೂರಾಬಿಲಿಟಿ ಅಲ್ಲಿವರೆಗೂ ಕೂಡ ಬರುತ್ತೆ. ನೀವು ಆ ರೀತಿ ಹಾಕಿದ್ರಿ ಅಂತ ಹೇಳಿದ್ರೆ ಸ್ವಲ್ಪ ಕಲರ್ ಎಲ್ಲದೂ ಕೂಡ ಡಲ್ ಆಗ್ತಾ ಬರ್ಬೋದು. ಸೊ ಹಾಗಾಗಿ ಆ ರೀತಿ ಎಲ್ಲ ಮಾಡೋದಕ್ಕೆ ಹೋಗ್ಬೇಡಿ, ಓಕೆನಾ. ಸೊ ಮೂರು ಸಾವಿರದ ನೂರ ಐವತ್ತು ರೂಪಾಯಿ ಆರಾಮ್ಸೆ ಕಣ್ಮುಚ್ಕೊಂಡು ಕೊಡ್ಬೋದು. ಸೊ ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಂಗಂತೂ ಇದು ಪರ್ಸ್ನಲಿ ಇಷ್ಟ ಆಯಿತು, ನಿಮಗೂ ಕೂಡ ಲೈಕ್ ಆಯಿತು ಅಂತ ಅನ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಈ ಮೂರು ಲಾಂಗ್ ಹಾರಗಳನ್ನು. I hope ನಿಮಗೆ ಎಲ್ಲದೂ ಕೂಡ ಲೈಕ್ ಆಯಿತು ಆ್ಯಂಡ್ ನೀವು ಕೂಡ ತಗೊಂತೀರಾ ಅಂತ ಅನ್ಕೊಂಡಿದ್ದೀನಿ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಔಟ್ ಆಫ್ ಸ್ಟಾಕ್ ಆಯಿತು ಅಂತ ಹೇಳಿದ್ರೆ ಸಿಗೋದಿಲ್ಲ. ಪ್ರೈಸ್ ಎಲ್ಲದೂ ಕೂಡ ಹೋಲ್ಸೇಲ್ ಪ್ರೈಸಲ್ಲೇ ನಿಮಗೆ ಕೊಡ್ತಾ ಇದ್ದೀನಿ, ಸಿಂಗಲ್ ಪೀಸ್. ಆ್ಯಂಡ್ ಮತ್ತೇನೋ ಡೌಟ್ ಇದೆ ಇವತ್ತಿನ ವಿಡಿಯೋ ಬಗ್ಗೆ ಅಂತ ಹೇಳಿದ್ರೆ ಕಮೆಂಟ್ ಮಾಡಿ. ಆ್ಯಂಡ್ ಮಿಸ್ ಮಾಡ್ದಂತೆ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗಲಿ, ಅವರು ಕೂಡ ಕಡಿಮೆ ಪ್ರೈಸಲ್ಲಿ ಈ ಲಾಂಗ್ ಹಾರಗಳನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.